ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ದಾಸವಾಳ ಗಿಡದಲ್ಲಿ ನೋಡಿ ಕಟ್ಟಿಂಗ್ಸ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಗಿಡ ಚೆನ್ನಾಗಿ ಹೊಡ್ಕೊಂಡು ಮೊಗ್ಗುಗಳಾಗಿದ್ದಾವೆ ಅಂತ ನೀವೇ ನೋಡ್ಬೋದು. ಡೈಲಿ ಒಂದು, ಎರಡು ಇಲ್ಲ ಮೂರು ಹೂವು ಸಿಗ್ತಾನೆ ಇರ್ತವೆ. ನೋಡಿ, ನಾನು ಯಾವ ಥರ ಫರ್ಟಿಲೈಸರ್ ಕೊಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹೊಸ ಎಲೆಯಿಂದ ತುಂಬಿಕೊಂಡಿದ್ದಾವೆ. ಮೊಗ್ಗುಗಳು ಅಷ್ಟೇ ಇದ್ದೇ ಇರ್ತವೆ ಗಿಡದಲ್ಲಿ. ತುಂಬ ಚೆನ್ನಾಗಿ ಹೆಲ್ದಿಯಾಗಿದೆ ಗಿಡಗಳು. ನೋಡಿ, ಮಣ್ಣನ್ನು ಸ್ವಲ್ಪ ತೊಡ್ಕೊಬೇಕು. ಮೇಲೆ ಹಾಕಿದ್ರೆ ಅದು ಸಾರಾಂಶ ಹೋಗೋದಿಲ್ಲ. ನೋಡಿ, ಬನಾನಾ ಸಿಪ್ಪೆ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪೇಸ್ಟ್ ಮಾಡಾದರೂ ಹಾಕೊಬೋದು, ಇಲ್ಲಾಂದರೆ ಇವಾಗ ಮಳೆಗಾಲ ಅಲ್ಲ, ಮಳೆಗಾಲದಲ್ಲಿ ಈ ಥರ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕಿದ್ರೆ ನಿಧಾನಕ್ಕೆ ಡಿಕಂಪೋಸ್ಟ್ ಆಗಿ ಬೇರುಗಳಿಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾನು ಸಣ್ಣದಾಗೆ ಕಟ್ ಮಾಡಿ ಹಾಕೊತೀನಿ. ಪೇಸ್ಟಾರ ಮಾಡಿ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಾದ್ರೆ ಹಾಕೋಬೋದು. ನೋಡಿ, ಈ ಗಿಡನೂ ಅಷ್ಟೇ ತುಂಬ ಇದಾಗ್ಬಿಟ್ಟಿತ್ತು. ಅಷ್ಟು ಎಲೆ ಆಗಿ ಈ ಮೊಗ್ಗುಗಳೆಲ್ಲ ಉದುರೋಗ್ತಾಯಿದ್ವು. ಇದು ರೀಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಹೂಗಳು ಮೊಗ್ಗುಗಳು ಗಿಡದಲ್ಲಿ ಆಗ್ತಾಯಿದ್ದಾವೆ ನೋಡಿ. ಎಲೆನೂ ಅಷ್ಟೇ ಗ್ರೀನಿಶಾಗಿ ತಿರುಗ್ತಾ ಇದೆ. ಹೂಗಳು ಇದು ಅಷ್ಟೇ, ಮೊನ್ನೆ 7 ಹೂವು ಸಿಕ್ಕಿದ್ದು, ಇವತ್ತು 2. ಈ ದಿನ 2-3 ಹೂವು ಸಿಗ್ತಾನೆ ಇರುತ್ತೆ. ಮೊನ್ನೆ ಮಾತ್ರ 7 ಹೂವು ಸಿಕ್ಕಿದ್ದು, ತುಂಬ ಖುಷಿ ಆಯಿತು. ಇದಕ್ಕಷ್ಟೇ ನಾನು ಬನಾನಾ ಫರ್ಟಿಲೈಸರೇ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ನೀವು ಪೊಟ್ಯಾಟೊ ಸಿಪ್ಪೆನೂ ಅಷ್ಟೇ, ಆದರೂ ಸಿಪ್ಪೆ ಇದ್ರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನೀವು ಕಿಚನ್ ವೇಸ್ಟೇಜ್ ಏನೇನು ಸಿಗುತ್ತೋ ಅದೆಲ್ಲ ಆ್ಯಡ್ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನಾನು ಕಿಚನ್ ವೇಸ್ಟ್ ಯಾವುದು ವೇಸ್ಟ್ ಮಾಡೋದಿಲ್ಲ. ಎಲ್ಲ ಗಿಡಗಳಿಗೆ ತಗೊಂಬಂದು ಒಂದೊಂದು ಥರ ಸಲಿಗೂ ಒಂದೊಂದು ಥರ ಫರ್ಟಿಲೈಸರು ಕೊಡ್ತಾಯಿರ್ತೀನಿ. ನೋಡಿ, 2 ಹೂವು ಇದೆ, ಎಷ್ಟು ಚೆನ್ನಾಗಿ ಕಲರ್ ಇದೆ ನೋಡಿ. ಇದು ಅಷ್ಟೇ, ಈ ತುಂಬ ಡಲ್ ಆಗಿಬಿಟ್ಟಿತ್ತು ಈ ಗಿಡ. ಎಲ್ಲ ಕೊಂಬೆ ಎಲ್ಲ ಒಂಥರ ಒಣಗ್ದಂಗೆ ಆಗ್ಬಿಟ್ಟಿತ್ತು. ಅದರೊಳಗೆಲ್ಲ ಉಳುಕ ಉಳುಕ ಕಡ್ಡಿ ಥರ ಆಗ್ಬಿಟ್ಟಿತ್ತು. ಇದು ಅಷ್ಟೇ, ರೀಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ ಗಿಡ. ನೋಡಿ, ಗ್ರೀನಿಶ್ ಆಗಿ ಇದು ಅಷ್ಟೇ, ಎಲ್ಲೋ ಕಲರ್ ಹೂವು ಎಲೆ ಆಗೋದು ಉದುರೋಗ್ತಾ ಇರೋದು, ಮೊಗ್ಗುಗಳು ಆಗ್ತಾಯಿದ್ದು ಅವು ಉದುರೋಗ್ತಾಯಿದ್ವು. ಇದು ಅಷ್ಟೇ, ರೀಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೂ ಅಷ್ಟೇ ಬನಾನಾ ಸಿಪ್ಪೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಈ ಬನಾನಾ ಸಿಪ್ಪೆ ತುಂಬ ಒಳ್ಳೆಯದು ಗಿಡಗಳಿಗೆ. ಹಾಗಾಗಿ ನಾನು ಎಲ್ಲ ಗಿಡಗಳಿಗೆ, ದಾಸವಾಳ ಗಿಡಗಳಿಗೆ ಹಾಕ್ತಾಯಿರ್ತೀನಿ. ನಿಮಗೂ ಯಾವ ಥರ ನಿಮಗೆ ಕಿಚನ್ ವೇಸ್ಟಲ್ಲಿ ಸಿಗುತ್ತೋ ಆ ಥರ ನೀವು ಗಿಡಗಳಿಗೆ, ದಾಸವಾಳ ಗಿಡಗಳ್ಗೆ ಹಾಕ್ಬೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಗಿಡ, ಗ್ರೀನಿಶಿಗೆ ಆಗಿದ್ದಾವೆ, ಎಲ್ಲೋ ಕಲರ್ ಆಗಿಬಿಟ್ಟಿದ್ದವು ಎಲೆ, ಮೊಗ್ಗುಗಳು ಆಗ್ತಾಯಿದ್ದಾವೆ ನೋಡಿ. ಸ್ಫಟಿಕ ಗಿಡದಲ್ಲಿ ಹೂವು ಆಗಿದ್ದಾವೆ, ಗುಲಾಬಿ ಪಿಂಕು ಎಷ್ಟು ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಬನಾನ ಫರ್ಟಿಲೈಸರ್ ಇದಕ್ಕೂ ಹಾಕಿದ್ದೀನಿ. ಇದು ಚೆನ್ನಾಗಿ ಹೂಗಳು ಆಗ್ತಾ ಇರ್ತವೆ. ನಾವು ಶಿವಲಿಂಗಕ್ಕೆ ಪೂಜೆ ಮಾಡೋಕೆ ಡೈಲಿ ಹೂವು ಸಿಗ್ತಾಯಿದೆ ನಾವು ಶಿವ ಪೂಜೆ ಮಾಡೋಕ್ಕೆ. ಇದಕ್ಕೂ ನಾವು ಬನಾನ ಫರ್ಟಿಲೈಸರ್ ಹಾಕ್ತಾಯಿರ್ತೀನಿ. ಇದು ಚೆನ್ನಾಗಿ ಹೆಲ್ದಿಯಾಗಿದೆ, ಇದೇನು ತೊಂದರೆ ಇಲ್ಲ, ಹೂವು ಹಾಕ್ತಾನೆ ಇರ್ತವೆ. ಟೊಮೊಟೊ, ದಾಳಿಂಬೆ ಅವೆಲ್ಲ ಕೊಳ್ತೋಗಿದ್ದು ಅದೆಲ್ಲ ಹಾಕಿದ್ದೆ ನೋಡಿ, ಅದನ್ನು ಅಲ್ಲೇ ಇದೆ, ಕೊಳಿತಾ ಐತೆ. ನಿಧಾನಕ್ಕೆ ಡಿಕಂಪೋಸ್ಟ್ ಆಗ್ತಾ ಇರುತ್ತೆ. ಕಿಚನ್ ವೇಸ್ಟಲ್ಲಿ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಆಲೂಗೆಡ್ಡೆ ಸಿಪ್ಪೆ ಯಾವ್ಯಾವ ಥರ ನಿಮ್ಗೆ ಸಿಗುತ್ತೋ ಅದಕ್ಕೆ ಕಿಚನ್ ವೇಸ್ಟಲ್ಲಿ ನೀವು ಹಾಕೊಬೋದು. ನೋಡಿ, ಇದು ಅಷ್ಟೇ, ಇದು ಒಂದು ತಿಂಗಳಾಗಿತ್ತು ಕಟಿಂಗ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಗಿಡ ತುಂಬ ಎಲೆಗಳು ಮೊಗ್ಗುಗಳಾಗಿದ್ದಾವೆ, ನೀವೇ ನೋಡಿ ಎಷ್ಟು ಬೇಗ ಬೆಳೆದ್ಬಿಡ್ತು ಗಿಡ. ನೋಡಿ, ಬ್ರ್ಯಾಂಚ್ ಬ್ರ್ಯಾಂಚ್ಗೂ ಮೊಗ್ಗುಗಳಾಗಿದ್ದಾವೆ. ಇದು ಅಷ್ಟೇ, ಡೈಲಿ 3, 4, 5 ಆ ಥರ ಹೂವು ಸಿಗ್ತಾನೆ ಇರ್ತವೆ. ತುಂಬ ಚೆನ್ನಾಗಿ ಬಂತು ಗಿಡ ಇದೂ ಅಷ್ಟೇ. ನೋಡಿ, ಎಲ್ಲ ಬ್ರ್ಯಾಂಚಲ್ಲೂ ಹೂಗಳು ಮೊಗ್ಗುಗಳಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು ಮಾಡಿ. ನಿಮ್ಮ ವಿಡಿಯೋ ನಿಮಗೆ ಹೆಚ್ಚೆಚ್ಚು ವಿಡಿಯೋಗಳು ಮಾಡಬೇಕು ಅಂದರೆ ಲೈಕ್ ಕೊಡಿ, ನನಗೆ ಖುಷಿಯಾಗುತ್ತೆ. ಧನ್ಯವಾದಗಳು.